ತಿರುಚಿತ್ರಂಬಲಂ ಗುರುವೇ ಶರಣಂ ನಮ ಶಿವಾಯ್ ನಮ್ ನಮ ಶಿವಾಯ್ ನಮ್ ನಮ ಶಿವಾಯ್ ನಮ್ ಶಿವಾಯ್ ಗುರು ಬೇಕು ಅಂತ ಹೇಳಿ ಬಹಳ ಆಸೆಯಿಂದ ಬರ್ತಾರೆ ಗುರು ಬೇಕು ಹೇಳಿ ಗುರುವಿನ ಸೇವೆ ಮಾಡಬೇಕು ಹೇಳಿ ಬಹಳ ಆಸೆ ಇರ್ತದೆ ಗುರು ಸಿಕ್ಕಿದ ನಂತರ ಒಂದು ಪ್ರೀತಿ ಉಂಟಾಗ್ತದೆ ಆ ಪ್ರೀತಿ ಉಂಟಾದಾಗ ಏನಾಗ್ತದೆ ಒಂದು ಸ್ವಾರ್ಥ ಬರ್ತದೆ ನನ್ನದು ಅಂತೇಳಿ ನನ್ನದು ಎಂಬ ಈ ಸ್ವಾರ್ಥ ಯಾವಾಗ ಬರ್ತದೋ ಆವಾಗ ಗುರು ಸ್ವಲ್ಪ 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 ದೂರ ಮಾಡ್ತಾನೆ ಇರ್ತಾರೆ ನನ್ನದು ಅಂತೇಳಿ ಬಂದಾಗ ನನ್ನದದು ಅಂತೇಳಿ ಬಂದಾಗ ಇದು ಪ್ರಪಂಚದ್ದು ಇದು ಯಾರಿಗೂ ಸ್ವಂತ ಅಲ್ಲ ಅಂತ ಹೇಳುವಾಗ ಇರ್ತಾರೆ ಇಷ್ಟೇ ಆಗೋದು ವಿಚಾರ ಆಧ್ಯಾತ್ಮಿಕದ ಹುಡುಗಾಟದಲ್ಲಿ ಆಧ್ಯಾತ್ಮಿಕದ ಬಗ್ಗೆ ರಿಸರ್ಚ್ ಮಾಡುವವರು ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗುವವರು ಜ್ಞಾನ ಮಾರ್ಗದಲ್ಲಿ ಹೋಗುವವರು ಇವರೆಲ್ಲ ಏನು ಮಾಡ್ತಾರೆ ಹೇಳಿದ್ರೆ ಒಂದು ಗುರುವನ್ನು ಹುಡುಕ್ತಾ ಇರ್ತಾರೆ ಅವರ ಅಂತರಾತ್ಮ ಹೇಳ್ತಾ ಇರ್ತದೆ ಗುರು ಬೇಕು ಗುರು ಬೇಕು ಗುರು ಬೇಕು ಗುರು ಬೇಕು ಅಂತ ಹೇಳಿ ಅವರ ಅಂತರಾತ್ಮ ಯಾವುದೋ ಒಂದು ರೀತಿಯಲ್ಲಿ ಹೇಳ್ತಾ ಇರ್ತದೆ ಅವರ ಅಂತರಾತ್ಮ ಆ ರೀತಿ ಹೇಳುವ ಸಮಯದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ಗುರು ಸಿಕ್ಕಿಕೊಳ್ತಾರೆ ಅವರ ಜೀವನದಲ್ಲಿ ಯಾವುದೋ ಒಂದು ರೀತಿಯ ಗುರು ಬಂದು ಬಿಡ್ತಾರೆ ಅವರ ಜೀವನದಲ್ಲಿ ಅದು ಅವರ ಜೀವನದಲ್ಲಿ ಗುರು ಬಂದಾಗಿ ಕಾಣೋದು ಆಕ್ಚುಲಿ ಅವರ ಜೀವನದಲ್ಲಿ ಗುರು ಬರಲಿಲ್ಲ ಅತ್ತಾಯ್ತಲ್ವ ಹ ಇವನೇ ಮುಂದೆ ಹೋಗಿ ನಿಂತ ಇವನೇ ಮುಂದೆ ಹೋಗಿ ನಿಂತ ಅಲ್ಲಿ ಗುರುವೇ ಅಂತ ಹೇಳಿ ಹೇಳುದು ಹ ಈ ಸತ್ಯ ವಿಷಯ ಹಾಗೆ ಭಕ್ತ ಹುಡುಕಿಕೊಂಡು ಬರುವುದು ಭಗವಂತನ ಭಕ್ತನ ಭಕ್ತಿಗೆ ಮೆಚ್ಚಿ ಭಗವಂತ ಭೂಮಿಗೆ ಬರು ಯಾವುದೊಂದು ರೀತಿಯಲ್ಲಿ ಭಗವಂತ ಭೂಮಿಗೆ ಯಾವ್ದೊಂದು ರೀತಿಯಲ್ಲಿ ಬರ್ತ ತಿಳಿದವರ ಆ ರೂಪಕ್ಕೆ ಗುರು ಅಂತ ಹೇಳಿದ್ದಾರೆ ತಿಳಿದವರ ಆ ರೂಪಕ್ಕೆ ಹೇಳಿದು ಗುರುದೇವ ಅಂತೇಳಿ ಮಹಾಮಹಾಜ್ಞಾನಿಗಳು ಯೋಗಿಗಳು ಋಷಿಮುನಿಗಳೆಲ್ಲ ಭಗವಂತ ಅಂತ ಹೇಳಿಲ್ಲ ಅವರೆಲ್ಲ ಗುರುದೇವ ಅಂತ ಹೇಳಿದ್ರು ಈ ಸತ್ಯ ವಿಷಯ ಬರಬರ್ತ ಬರವರ್ತ ಕಾಲದಲ್ಲಿ ಆ ಗುರುದೇವ ಅಂತ ಹೇಳುವ ವಿಚಾರ ಒಂದು ಮಾನವ ರೂಪದಲ್ಲಿದ್ದ ಕಾರಣ ಈ ರೂಪ ಒಂದಲ್ಲೊಂದು ದಿನ ಸನೇಶ್ವರ ಆಗ್ತದೆ ಈ ರೂಪ ಒಂದಲ್ಲೊಂದು ದಿನ ಅಳಿದು ಹೋಗ್ತದೆ ಆದರೆ ನನ್ನ ಒಳಗಿರೋ ಜ್ಞಾನ ಅಳಿದು ಹೋಗಬಾರ್ದು ನನ್ನ ಒಳಗಿರೋ ಸತ್ಯ ಅಳಿದು ಹೋಗಬಾರ್ದು ಇದು ಪ್ರಪಂಚದಲ್ಲಿ ಶಾಶ್ವತವಾಗಿರಬೇಕು ಆಗ ಮನುಷ್ಯನಿಗೆ ಬೇಕಾದ ವಿಚಾರ ಏನು ಎಂಬ ಸತ್ಯವನ್ನು ತಿಳಿದು ಭಗವಂತ ಅಂತೇಳಿ ಒಂದು ರೂಪವನ್ನು ಮಾಡಿಕೊಟ್ರು ನೀನು ಶರಣಾಗಲೇಬೇಕು ಹೇಳಿ ಎಲ್ಲಾದ್ರೂ ಒಂದು ಕಡೆ ನೀನು ಶರಣಾಗಲೇಬೇಕು ಆ ಭಗವಂತನಿಗೆ ನೀನು ಶರಣಾಗಲೇಬೇಕು ಹೇಳಿ ಯಾವುದೋ ಒಂದು ರೀತಿಯಲ್ಲಿ ಭಗವಂತನಿಗೆ ಶರಣ ಹಾಕು ನಾನು ನಾಳೆ ಸತ್ತು ಹೋಗ್ತೇನೆ ನಾಳೆ ನಾನು ಸತ್ತು ಹೋದ್ರೆ ಅದು ಒಂದ ಅಲ್ಲಿಗೆ ಅಳಿದು ಹೋಗ್ಬೋದು ಅದು ಮುಂದುವರಿಲಿಕ್ಕೆ ಸಾಧ್ಯ ಅಲ್ಲ ಯಾವುದು ಈ ಸಂಸ್ಕಾರ ಈ ಜ್ಞಾನ ಈ ಒಂದು ಶರಣಾಗತಿ ಸ್ಥಿತಿ ಒಂದು ಪೂಜೆ ಇದೆಲ್ಲವೂ ನನ್ನಲ್ಲೇ ಹೋಗಬಹುದು ಆದರೆ ಇದು ಪ್ರಪಂಚದಲ್ಲಿ ಶಾಶ್ವತವಾಗಿರಬೇಕು ಆಗ ಆ ಶಕ್ತಿಗೆ ಶಕ್ತಿಗೆ ಆ ದೈವಿಕ ಶಕ್ತಿಗೆ ಒಂದು ರೂಪವನ್ನು ಕೊಟ್ಟು ಭಗವಂತನನ್ನು ಪೂಜಿಸಿ ದೇವರನ್ನು ಪೂಜಿಸಿ ಅಂತ ಹೇಳಿದರು ಅರ್ಥ ಆಯ್ತಾ ಇದು ಯಾಕೆ ಹೇಳಿದ್ದು ಅಂತೇಳಿ ಹಾ ಸ್ವಾರ್ಥ ಅಂತೇಳಿ ಬಂದರೆ ಗುರುವಿನ ಹತ್ರ ಮೊದಲು ಮೊದಲು ಬರುವ ಭಾಳ ಪ್ರೀತಿಯಿಂದಲೇ ಬರ್ತಾರೆ ಭಾಳ ಭಕ್ತಿಯಿಂದಲೇ ಬರ್ತಾರೆ ಸೇವೆಯನ್ನು ಮಾಡ್ತಾರೆ ಎಲ್ಲವೂ ಮಾಡ್ತಾರೆ ಹಾಂ ಅದಾದ ನಂತರ ಯಾವುದೋ ಒಂದು ರೀತಿಯಲ್ಲಿ ಪ್ರೀತಿ ಹೆಚ್ಚಾಗ್ತದೆ ಸೆಳೆತ ಹೆಚ್ಚಾಗ್ತದೆ ಎಲ್ಲವೂ ಹೆಚ್ಚಾಗ್ತದೆ ಹೆಚ್ಚಾಗುವ ಸಮಯದಲ್ಲಿ ಅದು ನನಗೆ ಬೇಕು ಅಂತ ಅನಿಸ್ತದೆ ಅದು ನನಗೆ ಬೇಕು ಅಂತ ಅನಿಸುವಾಗ ಇಲ್ಲ ನಾನು ಸಿಗುವುದಿಲ್ಲ ಅಂತ ಅವ್ರು ಹೇಳ್ತಾರೆ ನನಗೆ ಬೇಕು ಅಂತ ಆದರೆ ತುಂಬ ಕಷ್ಟ ಉಂಟು ಎಲ್ಲವನ್ನು ಸಹಿಸಿಕೊಳ್ಬೇಕು ಪ್ರತಿಯೊಂದು ವಿಚಾರವನ್ನು ಸಹಿಸಿಕೊಳ್ಬೇಕು ಅದು ಒಳ್ಳೆಯದಾದರೂ ಸರಿ ಕೆಟ್ಟದಾದರೂ ಸರಿ ಎರಡು ವಿಚಾರವನ್ನು ಸಹಿಸಿಕೊಂಡ್ರೆ ಹಾಂ ಅಲ್ಲಿ ಒಳ್ಳೆಯದೆಷ್ಟುಂಟು ಕೆಟ್ಟದೆಷ್ಟು ಉಂಟು ಅಂತೇಳಿ ಗೊತ್ತಾಗ್ತದೆ ಆ ಒಳ್ಳೇದು ಕೆಟ್ಟದ್ದನ್ನು ಒಂದು ತೂಕ ಮಾಡ್ತಾರೆ ಆ ಒಳ್ಳೆಯದು ಕೆಟ್ಟದ್ದನ್ನು ತೂಕ ಮಾಡಿ ಆ ಒಳ್ಳೆಯದಕ್ಕೆ ಎಷ್ಟು ಬೇಕು ಅಷ್ಟು ಒಟ್ಟೇ ಕೊಡ್ತಾರೆ ಇದು ಸದ್ಗುರುವಿನ ಸ್ಥಿತಿ ಆ ಒಳ್ಳೆಯದು ಕೆಟ್ಟದ್ದನ್ನು ನೋಡದೆ ಒಂದು ಒಳ್ಳೇದು ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಯಾವ ಗುರುವಿಂದಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಒಳ್ಳೇದು ಕೆಟ್ಟದ್ದು ನೋಡದೆ ಯಾವುದೇ ಗುರುವಿಂದಲೂ ಏನನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಈ ಸತ್ಯ ವಿಷಯ ಆತ್ ಆಯ್ತಾ ಹ್ಮ್ ಬೇರೆ ಅಂತ ಎಲ್ಲರಿಗೂ ಒಳ್ಳೆದಾಗ್ಲಿ ಎಲ್ಲರಿಗೂ ಶುಭವಾಗಲಿ ನಾನು ಎಂಬುದು ಸ್ವಲ್ಪ ದೂರ ಹೋಗ್ಲಿ ಎಲ್ಲರಿಂದ ನಾನು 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 ಎಂಬುದು ಸ್ವಲ್ಪ ದೂರ ಹೋಗ್ಲಿ ನಾನು ನಾನು ಎಂಬುದು ಸ್ವಲ್ಪ ದೂರ ಹೋದರೆ ಯಾವುದೋ ಒಂದು ರೀತಿಯಲ್ಲಿ ಒಳಿತಾಗ್ತದೆ ಅಂತೇಳಾ ಹ್ಮ್ ಇಷ್ಟೇ ವಿಷಯ ನಾನು ಎಂಬುದು ಹೋಗ್ಬೇಕು ಅಂತ ಹೇಳಿದ್ರೆ ನಾಚಿಗೆ ಮಾನ ಮರ್ಯಾದೆಲ್ಲ ಬಿಟ್ಟು ಒಂದು ದಿಗಂಬರ ಸ್ಥಿತಿಗೆ ಬರ್ತದೆ ಅದು ಕೊನೆಗೆ ದಿಗಂಬರ ಅಂದ್ರೆ ಏನು ಮನಸ್ಸು ಆ ಮನಸ್ಸು ಆಗಿ ಬಿಡ್ತದೆ ಮನಸ್ಸು ದಿಗಂಬರಾಗಿ ಬಿಟ್ಟಿತ್ತು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಅಲ್ಲಿ ಏನು ಇಲ್ಲ ಅದೇ ದಿಗಂಬರ ದಿಗಂಬರ ದತ್ತ ಗುರುವೇ ದಿಗಂಬರ ಅಥ್ ಆಯ್ತಾ ಹಾಗೆ ನಾನು ಎಂಬುದನ್ನು ಹೋಗಲಿಕ್ಕೆ ಬೇಕಾಗಿ ಈ ಮನುಷ್ಯ ಜನ್ಮದಲ್ಲಿ ಮಾಡುವ ಸತತ ಪ್ರಯತ್ನ ಈ ಸತತ ಪ್ರಯತ್ನದಲ್ಲಿ ಕೊನೆಗೆ ಸಿಗುವ ಒಂದು ದೊಡ್ಡ ಒಂದು ಸ್ಟಾಪ್ ಯಾವುದು ಅಂತ ಹೇಳಿದರೆ ಅದು ಗುರು ಅದು ಕೊನೆಗೆ ಸಿಗುವ ಸ್ಟಾಪ್ ಅದು ಆ ಸ್ಟಾಪ್ ಅನ್ನು ನೀವು ದಾಟಿದ್ರೆ ಪರಿಪೂರ್ಣತೆಯನ್ನು ಹಾಗೆ ಆ ಸ್ಟಾಪನ್ನು ನೀವು ದಾಟಿದ್ರೆ ಆಯ್ತು ಕೊನೆಯ ಸ್ಟಾಪ್ ಅದು ಮುಗಿತಲ್ಲಿಗೆ ಆ ಸ್ಟಾಪೇ ಗುರು ಆ ಸ್ಟಾಪ್ ಅನ್ನು ನೀವು ದಾಟಿ ಬಿಟ್ಟರೆ ಆ ಸ್ಥಿತಿಯಲ್ಲಿ ನೀವು ಹೋಗಿ ಬಿಟ್ಟರೆ ಒಳಗೆ ಆ ನೀವೇ ಗುರುವಾಗಿ ಬಿಡ್ತೀರಿ ಇಷ್ಟೇ ಇರೋದು ವಿಷಯ ಬೇರೆ ಏನಿಲ್ಲ ಇಲ್ಲಿ ಶುಭವಾಗಲಿ ತಿರು ಚಿತ್ರಂಬಲಂ ಗುರುವೇ ಶರಣಂ ನಮಃ ಶಿವಾಯ್ ನಮಶಿವ್